Hi friends, welcome back.
Welcome to my party, we're just getting
Hi friends, welcome back to my channel.
ಹೇಳ್ರಪ್ಪ.
Last ವ್ಲಾಗಲ್ಲಿ ನಮ್ಮ ಗುಂಡನ್ ಕ್ವಾಟ್ಲೆ ನೋಡಿದ್ರಿ, ಮಸ್ತ್ ಮಜಾ ಮಾಡಿದ್ರಿ ಅನ್ಕೊತೀನಿ. ಈ ವ್ಲಾಗಲ್ಲಿ ನಮ್ಮ ಬಾಬಾ ಮನೆ ಕಟ್ಟಿಸ್ತಾ ಇದ್ದಾರೆ ಹೊಸದಾಗಿ. ಆ ಮನೆ ಬಗ್ಗೆ ಅದು ಹೇಗಿದೆ, ಎಷ್ಟು ಮೆಜರ್ಮೆಂಟು, ಯಾವ ಥರ ಕಟ್ಟಿಸ್ತಿದ್ದಾರೆ, ಏನು ಎಸ್ಟಿಮೇಷನ್ ಅಂತೆಲ್ಲ ನಿಮಗೆ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಕೊನೆ ತನಕ ನೋಡಿ ಫ್ರೆಂಡ್ಸ್, ಎಲ್ಲೂ ಮಿಸ್ ಮಾಡಬೇಡಿ. ನಮ್ಮ ಬಾವ ಬೆಳಗ್ಗೆ ಬೆಳಿಗ್ಗೆ ಎದ್ಬಿಟ್ಟು ಏನೋ ಐಟಮ್ ತರಬೇಕು ಅಂಗಡಿಗೆ ಹೋಗಿ ಅಂತೇಳಿ ರೆಡಿ ಆದರು. ಅದೇ ಟೈಮ್ ನಮ್ಮ ಗುಂಡ ನಾನು ಬರ್ತೀನಿ ಅಂತ ರೆಡಿ ಆದ. ಸೊ ಗುಂಡ, ನಮ್ಮ ಬಾವ ಮತ್ತು ರಚನ ಮೂರು ಜನ ಕೂಡ ಈಗ ಟೌನ್ಗೆ ಹೋಗ್ತಿದ್ದಾರೆ. ಇದೇ ನೋಡಿ ಫ್ರೆಂಡ್ಸ್ ನಮ್ಮ ಕಾರು, ಹಿಂದ್ಗಡೆ ಇರೋ ನಮ್ಮ ಬಾವರ್ ಕಾರದು. ಹಾಂ, ಇದೇ ನೋಡಿ ಫ್ರೆಂಡ್ಸ್ ನಮ್ಮ ಬಾವ ಕಟ್ಟಿಸ್ತಾ ಇರೋ ಮನೆ ಈ ಲೆವೆಲ್ ತನಕ ಈಗ ಆಗಿದೆ. ಈಗ ಆಲ್ಮೋಸ್ಟ್ ಸ್ಟಾರ್ಟ್ ಮಾಡೋ 2 ಮಂತ್ಸ್ ಆಗಿದೆ. ಮನೆ ಕಟ್ಸೋದು ಅಂದ್ರೆ ಅಷ್ಟು ಸುಲಭ ಅಲ್ಲ. ಎಂಥ ಗೌರ್ಮೆಂಟ್ ಎಂಪ್ಲಾಯ್ ಇದ್ರೂ ಕೂಡ ಈ ಕಾಲದಲ್ಲಿ ಮನೆ ಕಟ್ಸೋದು ಸಿಕ್ಕಾಪಟ್ಟೆ ಕಷ್ಟ ಫ್ರೆಂಡ್ಸ್.
ಏನಕ್ಕೆ?
ಏನಕ್ಕೆ ಅಂದರೆ ಗೌರ್ಮೆಂಟ್ ಎಂಪ್ಲಾಯೀಸ್ಗೆಲ್ಲ ಸ್ಯಾಲ್ರಿ ಒಂದೇ ಥರ ಬರ್ತಿರುತ್ತೆ, ಫಿಕ್ಸ್ಡ್ ಅಮೌಂಟ್ ಥರ ಬರ್ತಿರುತ್ತೆ. ಅವ್ರಿಗೆಲ್ಲ ಜಾಸ್ತಿ ಒಂದೇ ಸರಿ ಜಾಸ್ತಿ ಕೊಡೋದು ಈ ಥರ ಏನೂ ಇರೋಲ್ಲ. ಅದರಲ್ಲೇ ಅಲ್ಪ ಸ್ವಲ್ಪ ಉಳಿಸ್ಕೊಂಡು ಈ ಥರ ಮನೆಗಳನ್ನ ಸ್ಟಾರ್ಟ್ ಮಾಡಬೇಕಾಗತ್ತೆ ಫ್ರೆಂಡ್ಸ್. ಈ ಏರಿಯಾ ಬಂದು ಜಿಲ್ಲಾ ಸರ್ಕಾರಿ ನೌಕರ ಸಹಕಾರ ನಗರ ಅಂತೇಳಿ ಇದು ಬಂದು ಕಡೂರಳ್ಳಿ ರೂಟಲ್ಲಿದೆ. ಅಂದರೆ ಕಡೂರಿಂದ ಬೆಂಗಳೂರು ರೂಟಲ್ಲಿ ಬಂದು ಒಂದು 5 ಕಿಲೋಮೀಟರ್ಸ್ ಒಳಗೆ ಟರ್ನ್ ಆದರೆ ಈ ಏರಿಯಾ ಸಿಗುತ್ತೆ. ಈ ಏರಿಯಾದಲ್ಲಿ ನಮ್ಮ ಭಾವ ಈಗ ಮನೆ ಕಟ್ಟಿಸ್ತಾ ಇರೋದು ಫ್ರೆಂಡ್ಸ್. ಅಂದರೆ ಪೀಸ್ಫುಲ್ಲಾಗಿದೆ ಏರಿಯಾ. ಈಗ ಮನೆಗಳು ಸ್ಟಾರ್ಟ್ ಆಗಿದ್ದಾವೆ, ಸುಮಾರು ಮನೆಗಳಾಗಿದ್ದಾವೆ. ಪಿಲ್ಲರ್ಗಳು ಹಾಕಿರೋದ್ರಿಂದ ಸುಮಾರು 14 ಪಿಲ್ಲರ್ ಹಾಕಿದ್ದಾರೆ. ಸೊ ಅವಕ್ಕೆಲ್ಲ ಕ್ಯೂರಿಂಗ್ ಮಾಡಬೇಕು ಡೈಲಿ ಬಂದು. ಹಾಗಾಗಿ ನಮ್ಮ ಭಾವ ಮೋಟ್ರ್ ಸ್ಟಾರ್ಟ್ ಮಾಡಬೇಕು ಅಂತ ಕೀ ತೆಗಿತಾ ಇದ್ದಾರೆ. ಬಿಲ್ಡಿಂಗ್ ಕಾಂಟ್ರಾಕ್ಟರ್ ಬಂದು ಇದೊಂಥರ ಸ್ಟೋರ್ ರೂಮ್ ಥರ ಮಾಡ್ಕೊಂಡಿದ್ದಾರೆ. ಒಂದು 10 by 10 room ಕಟ್ಕೊಂಡು ಆ ಥರ ಎಲ್ಲ ಇಟ್ಟಿರ್ತಾರೆ. ಈಗ ನಮ್ಮ ಭಾವ ಮೋಟ್ರ್ ಆನ್ ಮಾಡಿದ್ದಾರೆ ಕ್ಯೂರಿಂಗ್ ಮಾಡೋಕ್ಕೆ. ನಮ್ಮ ಗುಂಡನ್ ಕ್ಯೂರಿಯಾಸಿಟಿ, ಆ ನೀರು ಜೊತೆ ಆಟ ಆಡಬೇಕು ಅಂತ ಅದಕ್ಕೆ ಓಡೋದ. ಫುಲ್ ಖುಷಿ ಅಂದರೆ ಖುಷಿ ಅವನಿಗೆ. ಡೈಲಿ ಕ್ಯೂರಿಂಗ್ ಮಾಡೋಕ್ಕೆ ಅವನೇ ಅವ್ರ ಅಪ್ಪನ ಎಬ್ಬರಿಸ್ಕೊಂಡು ಕರ್ಕೊಂಬರ್ತಾನೆ, ಬಾರಪ್ಪ ಹೋಗೋಣ, ನೀರು ಬಿಡೋಣ ನೀರು ಬಿಡೋಣ ಅಂತ. ಈ ಮಕ್ಳಿಗೆ ಏನೋ ಒಂಥರ ಖುಷಿ ಅಲ್ಲ ನೀರು ಜೊತೆ ಆಟ ಆಡಬೇಕು ಅಂತ. ಅದೇ ಒಳ್ಳೆ ಸಿಕ್ಕಿದ ಚಾನ್ಸು ಅಂತ ಓಡ್ ಬರ್ತಾನೆ. ಮನೇಲಾದರೆ ಅವ್ರ ಅಮ್ಮ ಹೊಡೆಯುತ್ತೆ ನೀರು ಜೊತೆ ಆಟ ಆಡಿದ್ರೆ ಅಂತ. ಹಂಗೆ ಅವ್ರ ಅಪ್ಪ ಮುದ್ದು ಮಾಡ್ತಾರೆ, ಫ್ರೀಯಾಗಿರ್ಬೋದು ಅಂತ ನೀರು ಬಿಡೋಕ್ಕೆ ಒಂದು ಗಂಟೆ ಗಟ್ಟಲೆ ಇಲ್ಲಿ ಆಟ ಆಡ್ಕೊಂಡು ಆಮೇಲೆ ಬಟ್ಟೆ ಗಿಟ್ಟೆ ನೆನೆಸ್ಕೊಂಡು ಹೋಗಿ ಅವ್ರ ಅಮ್ಮನ ಕೈಲಿ ಬೈಸ್ಕೊತಾನೆ. ಇಲ್ಲೊಂದು ಸಂಪ್ ಮಾಡಿಸ್ಕೊಂಡಿದ್ದಾರೆ ನೋಡಿ, ದೊಡ್ಡದಾಗಿ ಒಂದು ಸಂಪ್ ಮಾಡಿಸ್ಕೊಂಡಿದ್ದಾರೆ. ಸುಮಾರು ಒಂದು 6-8 ಅಡಿ ಅನಿಸುತ್ತೆ. ಏನಕ್ಕೆ ಅಂದರೆ ಈ ಏರಿಯಾದಲ್ಲಿ ಈಗ ಗೌರ್ಮೆಂಟ್ ಆಲ್ರೆಡಿ ನೀರಿದೆಯಂತೆ, ಹಾಗಾಗಿ ಯೂಸ್ಫುಲ್ ಆಗುತ್ತೆ ಫ್ಯೂಚರ್ಲಿ ಅಂತೇಳಿ ದೊಡ್ಡ ಸಂಪ್ ಮಾಡಿಸ್ಕೊಂಡಿದ್ದಾರೆ. ಇದು ಬೋರ್ ಪಾಯಿಂಟ್ ಫ್ರೆಂಡ್ಸ್, ಇಲ್ಲೇ ಬೋರ್ ಕೊಡ್ಸಿರೋದು. ಸುಮಾರು ಒಂದು 2-2.5 ಎಕರೆ 3 ಎಕರೆ ಮೇಂಟೈನ್ ಮಾಡೋಷ್ಟು ನೀರು ಬಂದಿದೆ. ಒಂದು ಜಮೀನು ಮೇಂಟೈನ್ ಮಾಡೋದು ಅಂಥ ಒಳ್ಳೆ ನೀರು ಸಿಕ್ಕಿದೆ. ಸುತ್ತ ಮನೆ ಸುತ್ತಮುತ್ತ ಈ ಥರ ಜಲ್ಲಿ ಮತ್ತು ಮರಳು ಈ ಥರ ಎಲ್ಲ ಒಡ್ಸ್ಕೊಂಡು ಆಲ್ರೆಡಿ ಒಡ್ಸಿಟ್ಕೊಂಡಿದ್ದಾರೆ. ಎಮ್ ಸ್ಯಾಂಡ್ ಕೂಡ ಒಡ್ಸ್ಕೊಂಡಿದ್ದಾರೆ. ಎಮ್ ಸ್ಯಾಂಡು ಯೂಸ್ ಆಗುತ್ತೆ, ಮರಳು ಕೂಡ ಯೂಸ್ ಆಗುತ್ತೆ.
ಈ ಮನೆ ಡೈಮೆನ್ಷನ್ ಬಂದು 30 50, 30 ಅಡಿ ಅಗಲ, 50 ಅಡಿ ಉದ್ದ ಇದೆ ಫ್ರೆಂಡ್ಸ್. 30 ಅಡಿ ಪೂರ್ವ ಪಶ್ಚಿಮ, 50 ಅಡಿ ಉತ್ತರ ದಕ್ಷಿಣ. ಈ ಮನೆ ಫೇಸಿಂಗ್ ಬಂದು ಉತ್ತರಕ್ಕಿದೆ. ಹಂಗಾಗಿ ನಾವು ಈಸ್ಟ್ ಫೇಸಿಂಗ್ ಬೇಕು, ಪೂರ್ವ ದಿಕ್ಕಿಗೆ ಬಾಗಿಲು ಬೇಕು ಅಂತೇಳಿ ಈ ಸೈಡು ಪೂರ್ವ ದಿಕ್ಕಿಗೆ ಕಾಣೋಕ್ಕೆ ಡೋರ್ ಬಿಡ್ಕೊತಾರೆ. ವಾಸ್ತು ಎಲ್ಲ ಕರೆಕ್ಟಾಗಿ ನೋಡಿ ಮಾಡಿಸ್ಯಾರ ನಮ್ಮ ಭಾವ. ಒಂದು ಮರಳು ರಾಶಿ ಆಗಿರ್ಬೋದು, ಒಂದು ಜಲ್ಲಿಕಲ್ಲಾಗಿರ್ಬೋದು, ಒಂದು ಏನೇ ಮನೆಗೆ ಬೇಕಾಗಿರೋ ಐಟಮ್ ಏನು ಹಾಕ್ಸ್ಕೊಂಡಿದ್ದಾರೋ ಅದನ್ನೆಲ್ಲ ವಾಸ್ತು ಪ್ರಕಾರ ಈ ದಿಕ್ಕಿಗೆ ಹಾಕ್ರಿ, ಈ ದಿಕ್ಕಿಗೆ ಹಾಕ್ರಿ ಅಂತ ಹೇಳಿ ಹೇಳಿ ವಾಸ್ತು ಅವ್ರು ಚೆಕ್ ಮಾಡಿ ಹಾಕ್ಸಿದ್ದಾರೆ. ಯಾಕಂದರೆ ಮುಂದೆ ಫ್ಯೂಚರ್ ಚೆನ್ನಾಗಿರಬೇಕು, ಸಂಸಾರ ಚೆನ್ನಾಗಿರಬೇಕು, ಫ್ಯಾಮಿಲಿ ಚೆನ್ನಾಗಿರಬೇಕು, ಒಳ್ಳೆ ಗ್ರೋತ್ ಆಗಬೇಕು ಅಂತೇಳಿ ಈ ಥರ ಎಲ್ಲ ಟ್ರೈ ಮಾಡ್ತಿದ್ದಾರೆ. ಇದಾದಮೇಲೆ ನಾನು, ನಮ್ಮ ಭಾವ, ನಮ್ಮ ಗುಂಡ ಕೂತ್ಕೊಂಡು ಸ್ವಲ್ಪ ಹೊತ್ತು ಕಷ್ಟ ಸುಖ ಮಾತಾಡಿದ್ವಿ. ಇನ್ನೂ ಎಷ್ಟು ದಿನ ಆಗ್ಬೋದು ಮುಗ್ಸೋಕ್ಕೆ, ಗೃಹ ಪ್ರವೇಶ ಯಾವ ಟೈಮಿಗೆ ಆಗ್ಬೋದು ಅಂತೆಲ್ಲ ಮಾತಾಡ್ತಾ ಕೂತ್ಕೊಂಡ್ವಿ. ಇದಾದಮೇಲೆ ನಮ್ಮ ಭಾವ ಫಿಶ್ ತಗೊಂಬರೋಣ ಬಾ ಹೋಗಿ ಅಂತ ಹೇಳಿದ್ರು. ಈಗ ಹೊರಟ್ವಿ ಫಿಶ್ ತರೋಕ್ಕೆ. ಇದು ಬಂದು ರೈಲ್ವೆ ಬ್ರಿಡ್ಜ್ ಕೆಳಗೆ ಹೋಗ್ತಾ ಇದ್ದೀವಿ, ಚಿಕ್ಕಮಗಳೂರು ರೋಡು. ಇಲ್ಲಿ ಪಕ್ಕದಲ್ಲೇ ಕಾಣೋದು ಹಾಸ್ಪಿಟಲ್ಲು, ಬಸವೇಶ್ವರ ಹಾಸ್ಪಿಟಲ್. ಅಲ್ಲೇ ನಮ್ಮ ಗುಂಡ ಹುಟ್ಟಿದ್ದು. ಇಲ್ಲಿಂದ ಒಂದು 2 ಕಿಲೋಮೀಟ್ರ್ ಹೋದರೆ ಫಿಶ್ ಮಾರ್ಕೆಟ್ ಸಿಗುತ್ತೆ. ಇದೇ ನೋಡಿ fish market. Variety variety fish ತರಿಸಿದ್ರು. ನಮ್ಮ ಭಾವ ಯಾವ ತಗೋಣ ಅಂತ ಕೇಳ್ತಾಯಿದ್ರು. ನನ್ನ ಅಮ್ಮನ ಫೇವ್ರೇಟ್ ಇದು ಅಂತೇಳಿ ಮೀನು ತೋರಿಸಿ ಕಟ್ ಮಾಡಿಸ್ತಾ ಇದ್ದೆ. ತುಂಬ ಒಳ್ಳೊಳ್ಳೆ ಸೈಜಿರೋ ಮೀನು ಬಂದಿದ್ದು. ಇಲ್ಲ ನೋಡಿ, 4.5 ಕೆಜಿ, 5 ಕೆಜಿ, 8 ಕೆಜಿ, 10 ಕೆಜಿ ತನಕ ದೊಡ್ಡ ದೊಡ್ಡ ಫಿಶ್ ಬಂದಿದ್ದು. ನಾವೊಂದು 2ರಿಂದ 3 ಕೆಜಿ ತೊಗೊಂಡೋದ್ವಿ, ಸಾಕು ಒಂದು ಸಫಿಷಿಯೆಂಟ್ ಅಂತೇಳಿ. ಪರವಾಗಿಲ್ಲ, ಮೀನಿನ ರೇಟು ಅಷ್ಟೊಂದೇನು ಜಾಸ್ತಿ ಇರಲಿಲ್ಲ, ಒಂದು ರೇಂಜ್ಗಿತ್ತು. ನಮ್ಮ ಹೊಸದುರ್ಗಕ್ಕೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಅನ್ನಿಸ್ತು, ಬಟ್ ಓಕೆ. ಹಾಗೆ ಮೀನು ತೊಗೊಂಡಾದ್ಮೇಲೆ ನಮ್ಮ ಭಾವ ಹಿಂಗೆ ವ್ಲಾಗ್ ಶೂಟ್ ಮಾಡು, ಕಡೂರು ಸಿಟಿ ತೋರಿಸು, ಕಡೂರಿಂದ ವ್ಯೂವರ್ಸ್ ಇರ್ತಾರೆ, ಅವರು ನೋಡ್ತಾರೆ, ಖುಷಿ ಪಡ್ತಾರೆ ಅಂತ ಹೇಳಿದ್ರು. ಹಂಗಾಗಿ ಕಡೂರು ರೋಡ್ ಇದು, ಬಸ್ ಸ್ಟ್ಯಾಂಡ್ಗೆ ಹೋಗೋ ರೋಡು. ಫಿಶ್ ಮಾರ್ಕೆಟಿಂದ ಈಗ ಬಸ್ ಸ್ಟಾಪ್ ಕಡೆ ಹೋಗ್ತಾ ಇದ್ದೀವಿ. ಇದು ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ. ಇದನ್ನು ತಗೊಂಡೆ, ನೋಡಲಿ ನಮ್ಮ ಭಾವ ಇದನ್ನು ತಕೊ ಅಂತ ಹೇಳಿದ್ರು, ತಗೊಂಡೆ. ಇದೇ ನೋಡಿ friends, Kadur bus stand, government bus stand. ಹೊರಗಡೆ ಎರಡು ಪ್ರೈವೇಟ್ ಬಸ್ ನಿಂತಿದೆ. ಒಂದು hosadurga ಗಾಡಿ, ನಮ್ಮೂರಿಗೆ ಹೋಗೋ ಗಾಡಿ ಸಿದ್ದರಾಮೇಶ್ವರ. ಸಿದ್ದರಾಮೇಶ್ವರ ಎಲ್ಲರಿಗೂ ಫ್ಯಾಮಿಲಿಯರು hosadurga ನೋಡಿದವರಿಗೆ. ಮತ್ತು ಇದು ಬಂದು ಗೌರ್ಮೆಂಟ್ ಬಸ್ ಸ್ಟ್ಯಾಂಡು. ಈ ಸೈಡೆಲ್ಲ ಚಿಕ್ಕಮಗಳೂರು ಮತ್ತು ಧರ್ಮಸ್ಥಳ, ಮಂಗಳೂರಿಗೆ ಹೋಗೋ ಗಾಡಿಗಳು ನಿಂತ್ಕೊಳುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ವಿಶಾಲವಾಗಿದೆ ಬಸ್ ಸ್ಟ್ಯಾಂಡು ಅಂತೇಳಿ. ಈ ಬಸ್ ಸ್ಟ್ಯಾಂಡಲ್ಲಿ ಸಿಕ್ಕಾಪಟ್ಟೆ ಮೆಮೊರೀಸ್ ಇದೆ. ನನ್ನ ಚೈಲ್ಡ್ಹುಡ್ ಡೇಸ್ ಆಗಲಿ, ನನ್ನ ಫ್ರೆಂಡ್ಸ್ ಜೊತೆ ಕಳೆದಿರೋದಾಗಲಿ, ಫ್ಯಾಮಿಲಿ ಜೊತೆ ತುಂಬ ಮೆಮೊರೀಸು. ಹಾಗೆ ಒಂದು ರೌಂಡ್ ಬರ್ತಾ ಬರ್ತಾ ಹಳೆ ಮೆಮೊರೀಸ್ ಎಲ್ಲ ಫ್ಲ್ಯಾಶ್ ಬ್ಯಾಕ್ ಎಲ್ಲ ಬರ್ತಾ ಹೋಯಿತು. ಒಂಥರ ಚೆನ್ನಾಗಿ ಅನ್ನಿಸ್ತು. ಸುತ್ತ 360 ಡಿಗ್ರಿಲೂ ಕೂಡ ಕ್ಯಾಮ್ರಾ ತಿರುಗಿಸ್ಬಿಟ್ಟು ಎಲ್ಲ ಶೂಟ್ ಮಾಡ್ಕೊಂಡೆ. ಆಮೇಲೆ ನಮ್ಮ ಗುಂಡ ಕೂತ್ಕೊಂಡು ಬಾಯ್ ಮಾಡ್ತಿದ್ದ, ಅಪ್ಪ ಇಲ್ಲಿಗೆ ಯಾಕೆ ಕರ್ಕೊಂಬಂದೆ, ಇಲ್ಲಿಗೆ ಯಾಕೆ ಕರ್ಕೊಂಬಂದೆ ಅಂತ. ನೋಡಿ, ಇದು ಬಸ್ ಸ್ಟ್ಯಾಂಡಿಂದ ಎಕ್ಸಿಟ್ ಆಗೋದು. ಇಲ್ಲಿಂದ ಬಸ್ಸು ಬರೋದು. ಆ್ಯಕ್ಚುಲಿ ಆ ಸೈಡ್ ಬಸ್ಸುಗಳು ಹೋಗ್ತವೆ. ಈ ಸೈಡ್ ಬಂದು ಆಟೋ ಸ್ಟ್ಯಾಂಡ್. ಈಗೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮುಂಚೆ ಈ ಥರ ಇರಲಿಲ್ಲ ಫೆಸಿಲಿಟಿ. ಎಲ್ಲ ನೆರಳೆಲ್ಲ ಮಾಡಿ ಆಟೋ ಡ್ರೈವರ್ಸ್ಗೆಲ್ಲ ಸಹಾಯ ಆಗಲಿ ಅಂತ ಈ ಥರ ಮಾಡಿದ್ದಾರೆ. ಆಮೇಲೆ ಬಂದು main entrance of the bus stop ಇದೆ ಫ್ರೆಂಡ್ಸ್. ಇದು ಮೇನ್ ಎಂಟ್ರೆನ್ಸ್ ಇದು. ಅಲ್ಲಿ ಬರ್ದಿದೆ ನೋಡಿ, ಚಿಕ್ಕಮಗಳೂರು ವಿಭಾಗ ಕಡೂರು ಬಸ್ ನಿಲ್ದಾಣ ಅಂತ. ಬಟ್ ಕಡೂರು ಬಸ್ ನಿಲ್ದಾಣ ಅನ್ನೋದು ಬಿಸಿಲಿಗೆ ಎಲ್ಲ ಶೇಡ್ ಆಗಿಬಿಟ್ಟಿದೆ. ರೀಪೇಂಟ್ ಮಾಡಿಸ್ಬೇಕು ಅದನ್ನು, ಹೋಗ್ಬಿಟ್ಟಿದೆ. ಆಮೇಲೆ ನಮ್ಮ ಭಾವ ಫ್ರೆಂಡ್ಸ್ನ ಮಾತಾಡ್ಸಿದ್ರು. ಫ್ರೆಂಡ್ಸ್ ಎಲ್ಲ ಮಾತಾಡ್ಸ್ಕೊಂಡು ಆದಮೇಲೆ ಸರಿ ಆಯ್ತು ನಡಿ, ಮನೆ ಕಡೆಗೆ ಹೋಗೋಣ, ಅಡಿಗೆಗೆ ಲೇಟ್ ಆಗುತ್ತೆ ಅಂತೇಳಿ ಮನೆ ಕಡೆಗೆ ಹೊರಟ್ವಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ಇಷ್ಟ ಆಗಿತ್ತು ಇವತ್ತಿನ ವ್ಲಾಗ್. ಇಷ್ಟ ಆಗಿದ್ದರೆ ನಿಮಗೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.